ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ 113. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿನ್ನ ಮಗ ಅಳೋದು ನಗೋದು ಯಾವಾಗಂತಲೇ ತಿಳಿಯೋಲ್ಲ. ಒಳಗೆ ಬಂದ ವೃಷಾಲಿ ಮೊಮ್ಮಗನ ನೋಡಿ ಕೇಳಿದ್ರೆ, ಗುಂಡೂರಾವ್ ಏನು ಮಾಡ್ತಿದ್ಯಪ್ಪ, ನಿಮ್ಮಜ್ಜಿನ ಹೆದರ್ಸ್ಬಿಟ್ಟಾ? ಅವನನ್ನು ಎತ್ತಿಕೊಳ್ಳುತ್ತಲೇ ಕೇಳಿದ್ದರು ವಿಶ್ವನಾಥ್. ಎಲ್ಲರೂ ನನ್ನ ಹೆದರ್ಸೋರೆ, ಹೊಸಿ ಮುನಿಸಲ್ಲಿ ಹೇಳಿ ಅಡುಗೆ ಕೋಣೆ ಹೊಕ್ಕಿದ್ದರು. ಥ್ವಾ, ನಿನಗೆ ಬ್ಯಾರೆ ಯಾವ ಹುಡುಗಿನೂ ಸಿಗ್ಲಿಲ್ವೇ? ಅವಳಪ್ಪನಂಥ ಹುಡುಗಿನ ತಂದು ಮದುವೆ ಮಾಡ್ತೀನಿ, ಯಾವನಿಂದ ಓಡೋದವಳು ಮಾತ್ರ ಬೇಡವೇದ? ರೀತಾ ಇಷ್ಟವಿಲ್ಲವೆಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದರು ಲಲಿತಾ. ಅಮ್ಮ, ಅವರಪ್ಪನಂಥ ಹುಡುಗಿನ ಹುಡುಕಿ ಏನು ಮಾಡ್ತೀಯ? ಅಣ್ಣ ಹುಡುಗ ಕಣಮ್ಮ, ಬರೀ ಹುಡುಗಿನ ಹುಡುಕು, ಅವರಪ್ಪನಾಗಿರುವ ಗಂಡಸನ್ನ ಯಾಕೆ ಹುಡ್ಕೋ ಡಬ್ಬಲ್ ಕೆಲಸ ಮಾಡ್ತೀಯ? ಉಗುರಿಗೆ ಬಣ್ಣ ಹಚ್ಚುತ್ತಲೇ ಹೇಳಿದ್ದಳು ಶ್ರೇಷ್ಠ. ಶ್ರೇಷ್ಠ, ಜಾಸ್ತಿ ಆಯ್ತು ನಿಂದು, ಲಲಿತಾ ಕಿರುಚಿದ್ದರೆ. ಸುಮ್ಮನಿರಮ್ಮ, ನಿನ್ನ ದೊಂಬರಾಟ ಕೇಳಲಾಗದು, ನಾನು ಅವಳನ್ನೇ ಮದುವೆ ಆಗ್ತೀನಿ ಎಂದು ಬಿಟ್ಟಿದ್ದ ಗಟ್ಟಿಯಾಗಿ ವೇದಾಂತ್. ಮಣ್ಣೆಂದು ಹಾಗೆ ಬಿಟ್ಟರೆ ದೇವರ ಮೂರ್ತಿ ಮಾಡುವುದು ಕಷ್ಟ, ಅದನ್ನೇ ಚೆನ್ನಾಗಿ ಮಿದ್ದು ಕೈ ಜೋಡಿಸುವ ದೇವರ ಮೂರ್ತಿ ಮಾಡಿಕೊಳ್ಳಬಹುದು ಎನ್ನುವ ನಿಲುವು ವೇದಾಂತ್ನದ್ದು. ಕಿರಣ, ಎಲ್ಲ ಜೋಡಿಸಿಕೊಂಡಿದ್ದೀಯಾ ಅಲ್ವಾ? ಮತ್ತಲ್ಲಿಗೆ ಹೋದಾಗ ಅದಿಲ್ಲ ಇದಿಲ್ಲ ಅಂದರೆ ನಾನು ಸುಮ್ಮನಿರಲ್ಲ, ಮೊಮ್ಮಗನನ್ನ ಎತ್ತಿಕೊಂಡು ಕಾರಿನ ಒಳಗೆ ಕೂರುತ್ತಲೇ ಹೇಳಿದ್ದರು. 5 ತಿಂಗಳ ಶಾಸ್ತ್ರಕ್ಕೆಂದು ಸೂರ್ಯನ ಮನೆಗೆ ಹೊರಟಿದ್ದರು. ಮೊಮ್ಮಗನನ್ನ ಜೊತೆಗೆ ಕರೆದುಕೊಂಡು ಹೋಗಿ ಜೊತೆಗೆ ವಾಪಸ್ಸು ಕರೆದುಕೊಂಡು ಬರ್ತೀನಿ ಅಂತಲೇ ಹೊರಟಿದ್ದರು ವೃಷಾಲಿ. ಅಮ್ಮ, ಮುಂದೆಯೇ ಕುಳಿತುಕೊಳ್ಳಲಿ ಬಿಡಿ, ಸೂರ್ಯ ಹೇಳಿದ್ದ. ವೃಷಾಲಿಯವರು ಮಗಳು ಮೊಮ್ಮಗನನ್ನ ಹಿಂದೆಯೇ ಕುಳಿತುಕೊಳ್ಳಿ, ಕೆಟ್ಟದ್ದೆಲ್ಲ ಎದುರಾದ್ರೆ ಎಂದು ಗಟ್ಟಿಯಾಗಿ ಹಣೆ ಒತ್ತಿಕೊಂಡಿದ್ದಳು ಕಿರಣ. ದಿನದಿನವೂ ಬದಲಾಗುತ್ತಿದ್ದ ಪಾಪು ನೋಡಲು ಅವನ ರೂಪು ದಿನದಿಂದ ದಿನಕ್ಕೆ ಅಂದವಾಗುತ್ತಾ ಬರುತ್ತಿತ್ತು. ಸೂರ್ಯ, ನನ್ನ ಮಗನನ್ನ ಚೆನ್ನಾಗಿಲ್ಲ ಅಂತಾರೆ, ಎಷ್ಟು ಮುದ್ದಾಗಿದನ್ ನೋಡು ಎಂದು ಅದೆಷ್ಟು ಸಾರಿ ಲೊಚಲೊಚ ಮುತ್ತನಿಟ್ಟಿದ್ದಳೋ ಕಿರಣ. ಅಜ್ಜಿ ಹೇಗಿದ್ದೀರಾ? ಒಳಗೆ ಬಂದ ತಕ್ಷಣವೇ ಕೇಳಿದ್ದಳು ಕಿರಣ. ಆಗಲೇ ಅಂತರ ಗಂಡನ ಮನೆಗೆ ಹೋಗಿದ್ದಳು. ನಾನು ಚೆನ್ನಾಗಿದ್ದೀನಿ ಕಣೆ ಎನ್ನುವಷ್ಟರಲ್ಲಿ ಕಿರಣ ಫೋನ್ ರಿಂಗ್ ಆಯಿತು. ನೋಡಿದ್ರೆ ವಿಶ್ವನಾಥ್ರವರು ವಿಡಿಯೋ ಕಾಲ್ ಮಾಡಿದ್ರು. ಅಪ್ಪನಿಗೆ ಹೊಸ ಸ್ಕ್ರೀನ್ ಸೆಟ್ ಮೊಬೈಲ್ ಕೊಡಿಸಿದ್ರು. ಸೂರ್ಯನೇ ಹೋಗಿ ತಂದು ಕೊಟ್ಟಿದ್ದ. ದಿನವೂ ಅದನ್ನು ಹೇಗೆ ಬಳಸಬೇಕೆಂದು ಕಿರಣ ಹೇಳಿಕೊಡುತ್ತಿದ್ದಳು. ಕನ್ನಡದಲ್ಲೇ ಹೆಸರು ಸೇವ್ ಮಾಡುವುದನ್ನೂ ಸಹ ಕಲಿಸಿದ್ದಳು. ಆದರೂ ಒಮ್ಮೊಮ್ಮೆ ಅವರಿಗೆ ಕನ್ಫ್ಯೂಸ್ ಆಗಿ ಮಗಳಿಗೆ ನಂಬರ್ ಸೇವ್ ಮಾಡಲು ಕೊಟ್ಟು ಬಿಡ್ತಿದ್ರು. ಫೇಸ್ಬುಕ್, ಯೂಟ್ಯೂಬ್, ವಾಟ್ಸಪ್ ಉಪಯೋಗಿಸುತ್ತಿದ್ರು. ಒಮ್ಮೊಮ್ಮೆ ವಾಟ್ಸಪ್ ಅಷ್ಟಾಗಿ ಬಳಸಲು ಬರುತ್ತಿರಲಿಲ್ಲ. ಇಂದು ಅದೇ ವಾಟ್ಸಪ್ನಿಂದ ವಿಡಿಯೋ ಕರೆ ಮಾಡಿದ್ದು ನೋಡಿ ಖುಷಿಯಾಗಿತ್ತು ಎಲ್ಲರಿಗೂ.
ಏನೋ ಗುಂಡೂರಾವ್, ಏನು ಮಾಡ್ತಿದ್ಯಪ್ಪ, ಎಲ್ಲಿದೀಯಾ? ನನ್ ಬಿಟ್ಟು ಅದೇ ಹೋಗ್ಬಿಟ್ಟಾ, ಯಾವಾಗ ಬರ್ತೀಯಾ? ಗಟ್ಟಿಯಾಗಿ ನಗುತ್ತಾ ಕೇಳಿದ್ರು. ಪ್ರತಿದಿನ ಮನೆಯಲ್ಲಿದ್ದಾಗ ತೊಟ್ಟಿಲ ಮುಂದೆ ಕುಳಿತು ಅಥವಾ ಎತ್ತಿಕೊಂಡು ಆಡಿಸುವ ಪರಿಪಾಠ. ತೋಟದಿಂದ ಬಂದ ತಕ್ಷಣ, ಬೆಳಗ್ಗೆ ಎದ್ದ ತಕ್ಷಣ ಅವರಿದ್ದ ರೂಮು ಇಣುಕಿ ಮೊಮ್ಮಗನನ್ನ ಮಾತನಾಡಿಸದೆ ಮತ್ತೊಂದು ಕೆಲಸ ಮಾಡುತ್ತಿರಲಿಲ್ಲ ವಿಶ್ವನಾಥ್. ಮೊಮ್ಮಗನನ್ನ ಬಹಳ ಹಚ್ಕೊಂಡ್ಬಿಟ್ಟಿದ್ರು. ಹಾಗಾಗಿಯೇ ಅವರೆಲ್ಲ ಹೋದ ನಂತರ ಬಿಕೋ ಎನ್ನುವ ಮನೆಯಲ್ಲಿ ಒಬ್ಬರೇ ಇದ್ದವರಿಗೆ ಮೊಮ್ಮಗ ಬಹಳ ನೆನಪಾಗಿ ಕರೆ ಮಾಡಿದ್ರು. ಹೇಳಿಕೊಳ್ಳದೆಯೇ ಬೆಟ್ಟದಷ್ಟು ಪ್ರೀತಿ ಮೊಮ್ಮಗನ ಮೇಲೆ ಬೆಳೆಸಿಕೊಂಡು ಬಿಟ್ಟಿದ್ರು ವಿಶ್ವನಾಥ್. ಅವನೂ ಸಹ ಅಲ್ಲಿಗೆ ಬಂದಾಗ ಯಾರ ಬಳಿಯೂ ಹೋಗದೆ ಹಠ ಮಾಡುತ್ತಿದ್ದವ ವಿಡಿಯೋ ಕರೆಯಲ್ಲಿ ತಾತನನ್ನ ಕಂಡು ಕಿಲಕಿಲ ನಕ್ಕು ಬಿಟ್ಟಿದ್ದ. ಅದಿನ್ನೆಷ್ಟು ಆಸೆ ನಿಮ್ಮಪ್ಪನ್ಗೆ, ಬಂದು ಒಂದೆರಡು ಗಂಟೆ ಆಯ್ತಮ್ಮ, ಅಷ್ಟಕ್ಕೆಲ್ಲ ಮೊಮ್ಮಗ ನೆನಪಾದ್ನಾ? ಇಷ್ಟು ದಿನ ಇದ್ದೋರು ನೀವೇ ಹಿಂಗಂದ್ರೆ ನಾವು ಹೆಂಗನ್ಬೇಕು ಹೇಳು ಎಂದ ಅಜ್ಜಿ ಮೊಮ್ಮಗನನ್ನ ಮುದ್ದು ಮಾಡಿತು. ರೀತಾ ಕೈ ಕೈ ಇಸುಕಿಸ್ತಲೇ ಮಗುವಿನ ಬಳಿ ಬಂದಳು. ಹೇಗಿದೀಯಾ ರೀತಾ, ಆರಾಮಾ? ವೃಷಾಲಿ ಕುಶಲೋಪರಿ ವಿಚಾರಿಸಿದ್ರು. ಅವರ ಹಿಂದೆಯೇ ಕಿರಣ ಸಹ ಕೇಳಿದ್ದಳು. ಏನ್ ರೀತಾ, ಹೇಗಿದೀಯಾ ಎಂದಾಗ ಸುಮ್ಮನೆ ನಕ್ಕು ನೀವು ಎಂದವಳು ಅವಳೊಂದಿಗೆ ಮಾತಿನಲ್ಲಿ ಬೆರೆತು ಬಿಟ್ಟಳು. ಆರುಷ್ ಗೌಡ, ಆರುಷ್ ಗೌಡ, ಆರುಷ್ ಗೌಡ 3 ಬಾರಿ ಮೈಕಿನಲ್ಲಿ ಗಟ್ಟಿಯಾಗಿ ಕೂಗಿದ್ದ ಸಂತು. 9ನೇ ತಿಂಗಳಲ್ಲಿ ಭರ್ಜರಿಯಾಗಿಯೇ ಮೊಮ್ಮಗನ ನಾಮಕರಣವಿಟ್ಟುಕೊಂಡಿದ್ದರು ವಿಶ್ವನಾಥ್. ತರಹೇವಾರಿ ಭಕ್ಷ್ಯ ಭೋಜನದ ಏರ್ಪಾಟು ಮಾಡಿಸಿದ್ದರು. ಯಾವುದಕ್ಕೂ ಕೊರತೆ ಇಲ್ಲದಂತೆ. ಹುಟ್ಟಿದಾಗ ಕಪ್ಪು ಚಂದವಿಲ್ಲ ಎಂದವರ ಬಾಯಲ್ಲಿ ಒಂದೇ ಮಾತು, ಕಿರಣನ ಮಗ ಅವರಪ್ಪನ ಹಾಗೆಯೇ ಇದ್ದಾನೆ, ಬಹಳ ಸುಂದರವಾಗಿ. ಇದೇ ಮಾತನ್ನ ಕಿರಣ ಊರಿನ ಎಷ್ಟೋ ಜನ ಹೇಳಿದ್ರು ಈ ಇಷ್ಟು ದಿನದಲ್ಲಿ. ನೋಡುದೇನಮ್ಮ ನನ್ನ ಮಗನ್ನ, ಚೆನ್ನಾಗಿಲ್ಲ ಅಂದವರ ಬಾಯಲ್ಲೇ ನಿನ್ನ ಮಗ ಸೂಪರ್, ನಾವಾದರೆ ಎಷ್ಟು ಸಲ ಅಂದ್ಕೊಂಡ್ವೋ ಚೆನ್ನಾಗಿಲ್ದ ಹುಡುಗ ಇಷ್ಟು ಚೆನ್ನಾಗಾದ ಅಂತ. ಆ ಜಯಕ್ಕನೇ ಹೇಳಿದ್ಲು, ಅಂಥವರ ಎಷ್ಟೋ ಬಾಯಲ್ಲಿ ನನ್ನ ಮಗ ಹೀರೋ ಆಗ್ಬಿಟ್ಟ, ಈ ವಯಸ್ಸಿಗೆ ಅಂದವರ ಬಾಯಿ ಮುಚ್ಚಿಸಿ ಸಾಧನೆ ಮಾಡಿಬಿಟ್ಟ, ಮಾತಲ್ಲಿ ಹೇಳೋದಲ್ಲ ಕೃತಿಯಲ್ಲಿ ತೋರ್ಸು ಅಂದ ಹಾಗೆ ಎಂದು ಮಗನನ್ನ ಮುದ್ದು ಮಾಡ್ತಿದ್ಲು ಕಿರಣ. ಸೋದರ ಮಾವ ನಾಮಕರಣ ಮಾಡಬೇಕಾಗಿರೋದ್ರಿಂದ ಸಂತುನೇ ಮುಂದೆ ನಿಂತು ಆ ಎಲ್ಲ ಕಾರ್ಯ ಮುಗಿಸಿದ್ದ. ಸಂತು, thank you, ಅಂತೂ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡಿಕೊಟ್ಟೆ, ಹೆಗಲು ಬಳಸಿ ಹೇಳಿದ್ದ ಸೂರ್ಯ. ಇದಕ್ಕೆ thanks ಯಾಕೆ ಬಾವ, ಇದು ನನ್ನ ಕರ್ತವ್ಯ, ಅವಳಿಗೆ ನಾನು ಅಣ್ಣನೇ, ನೀವು ಏನೇನೋ ಚಿಂತಿಸಬೇಡಿ ಎಂದ ಸಂತು ಊಟದ ಸಾಲಿನ ಕಡೆ ಹೊರಟ. ಸೂರ್ಯ, ನಂಗೂ ಹೇಳಲೇ ಇಲ್ಲ, ಯಾಕೆ ನೀವು ಈ ಹೆಸರು ಆಯ್ಕೆ ಮಾಡಿದ್ದು? ಇದಕ್ಕಿಂತ ಇನ್ನೂ ಒಳ್ಳೊಳ್ಳೆ ಹೆಸರಿದ್ವು ಗೊತ್ತಾ? ಮಲಗುವಾಗ ಮಗನನ್ನ ಮಧ್ಯಕ್ಕೆ ಹಾಕಿಕೊಂಡು ಅತ್ತೊಬ್ಬರು ಇತ್ತೊಬ್ಬರು ಮಲಗಿದ್ರು. ಅವರಿಬ್ಬರ ತಲೆ ಒಂದು ಕಡೆಯೇ ಕೂಡಿತ್ತು.
ಆರುಷ್ ಅಂದರೆ ಕಿರಣ ಅಂತ. ಅವನು ನಿನ್ನ ಹಾಗೆ ಬೆಳೆಯಲಿ ಕಿರಣ, ನನಗೆ ನಿನ್ನ ಹಾಗೆ ಇರೋದೇ ಇಷ್ಟ ಎಂದ ಸೂರ್ಯ ಮಡದಿಯ ನೊಸಲಿಗೆ ಹೂಮುತ್ತು ನೀಡಿದ್ದ. ಇಬ್ಬರೂ ನಕ್ಕು ತಮ್ಮ ಪ್ರೀತಿಯ ಕುರುಹಾದ ಮಗನ ನೊಸಲಿಗೆ ಚುಂಬಿಸಿದ್ರು. ನೇಸರ ಕೂಗಿದ್ದಳು ಕಿರಣ. ಮಾತನಾಡದೆ ಓಡುತ್ತಿದ್ಲು. 1.5 ವರ್ಷದ ಪೋರಿ ಹೋಗಿ ಅಪ್ಪಿದ್ದು ಮಾತ್ರ ತನ್ನ ಪ್ರೀತಿಯ ಅಪ್ಪನನ್ನ. ಪಾ ಎಂದವಳು ಅನ್ನದ ಅಗಳು ಮೆತ್ತಿರುವ ತನ್ನ ಅಧರದಿಂದ ತನ್ನಪ್ಪನಿಗೆ ಜೇನಿನಂಥ ಹೂಮುತ್ತು ನೀಡಿದ್ದಳು. ನೇಸರ, ನಿಂದು ಅತಿ ಆಯ್ತು, ಸರಿಯಾಗಿ ಊಟ ಮಾಡೋಲ್ಲ, ಅಲ್ಲಿ ನೋಡು ಅಣ್ಣನಿಗೆ ಕೂದಲು ಇಲ್ಲದಂತೆ ನಿಂಗೂ ಮಾಡಬೇಕಾ ಹೆದರಿಸುವಂತೆ ಕಿರಣ ಹೇಳಿದಾಗ ಆಗ ತಾನೇ ಗುಂಡು ಹೊಡೆಸಿಕೊಂಡು ಅಳುತ್ತಾ ಕೂತಿದ್ದ ಅಣ್ಣನ ನೋಡಿದ್ಲು. ಬೇದಮ್ಮ ನನಗೆ ಕೂದಲು ಬೇಕಮ್ಮ, ಬೇಡಮ್ಮ ನನಗೆ ಕೂದಲು ಬೇಕು ಎಂದಿದ್ದಳು ನೇಸರ. ಹಾಗಿದ್ರೆ ಇದಿಷ್ಟು ತಿನ್ನು ಎಂದವಳು ತುತ್ತು ನೀಡಿದ್ರೆ ಅಪ್ಪನ ಹೆಗಲಲ್ಲಿ ಮುಖ ಹುದುಗಿಸಿದ್ಲು. ನನ್ನ ಮಗಳು ಜಾಣೆ, ಊಟ ಮಾಡ್ತಾಳೆ, ಆಟನೂ ಆಡ್ತಾಳೆ, ಜೊತೆಗೇ ಅಲ್ಲಿಗೆ ಸುಮ್ಮನಾಗಿದ್ದ ಸೂರ್ಯ. ಜೊತೆಗೆ ಮತ್ತೇನು ಮಾಡ್ತೀನಿ ಪಪ್ಪ? ತಲೆ ಎತ್ತಿ ತನ್ನೆರಡೂ ಕೈಗಳಿಂದ ಸೂರ್ಯನ ಮುಖ ಹಿಡಿದು ಕೇಳಿದಳು ತೊದಲುತ್ತಾ. ಅದನ್ನ ಹೇಳ್ಬೇಕಂದ್ರೆ ನನ್ನ ಮಗಳು ಜಾಣೆ ಆಗಬೇಕು. ಜಾಣೆ ಆಗೋದು ಹೇಗೆ ಅಂದರೆ ಹೊಟ್ಟೆ ತುಂಬ ಊಟ ಮಾಡೋದು ಎನ್ನುತ್ತಲೇ ಬಟ್ಟಲಿನಲ್ಲಿದ್ದ ಅನ್ನ ಖಾಲಿ ಮಾಡಿಸಿದ್ದ ಸೂರ್ಯ. ನಂಗೆ ಕೂಲು ಬೇಕು, ನಂಗೆ ಕೂಲು ಬೇಕು ಎನ್ನುತ್ತಾ ಅಪ್ಪನ ಹೆಗಲಿಗೆ ಒಂದೇ ಸಮ ಹೊಡೆಯುತ್ತಲೇ ಅಳುತ್ತಿದ್ದಳು ನೇಸರ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.